ಹಬ್ಬಬ್ಬ, ಎಣ್ಣೆ ಮಾರೋಕೆ ಲೈಸೆನ್ಸ್ ಕೊಟ್ಟಿರೋದು ಬಾರ್ಗಳಿಗ ಅಥವಾ ಪೆಟ್ಟಿಗೆ ಅಂಗಡಿಗಳಿಗ? ಹಳ್ಳಿಗಳಲ್ಲಿ ಹೆಗ್ಗಿಲ್ಲದೆ ಸಣ್ಣ ಸಣ್ಣ ಅಂಗಡಿಯಲ್ಲೂ ಕೂಡ ಮಾರಾಟವಾಗುತ್ತಿದೆ ಮದ್ಯ. ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ದಲಿತರ ಕುಂದುಕೊರತೆ ಸಭೆಯಲ್ಲಿ ದಲಿತ ಮುಖಂಡರುಗಳ ಮನವಿ. ಎಸ್ ವೀಕ್ಷಕರೇ, ಬಹುತೇಕ ಹಳ್ಳಿಗಳಲ್ಲಿ ಯಥೇಚ್ಛವಾಗಿ ಪೆಟ್ಟಿಗೆ ಅಂಗಡಿಯಲ್ಲಿ ಮದ್ಯ ಮಾರಾಟವಾಗುತ್ತಿದ್ದು, ಗುಬ್ಬಿ ಹೊಸಳ್ಳಿ ಕ್ರಾಸ್ನ ಪೆಟ್ಟಿಗೆ ಅಂಗಡಿಗಳಲ್ಲಿ ಅನಧಿಕೃತವಾಗಿ ಮದ್ಯ ಮಾರಾಟವಾಗುತ್ತಿದ್ದು, ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಬೇಕು ಎಂದು ದಲಿತರ ಕುಂದುಕೊರತೆ ಸಭೆಯಲ್ಲಿ ತಮ್ಮ ಅಹವಾಲು ತೋಡಿಕೊಂಡ ದಲಿತ ಮುಖಂಡರು. ಇಂದು ಗುಬ್ಬಿಯ ಪೊಲೀಸ್ ಠಾಣೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ತಾಲೂಕು ದಲಿತರ ಕುಂದುಕೊರತೆ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಹತ್ತು ಹಲವಾರು ಕುಂದುಕೊರತೆಗಳ ವಿಷಯದ ಬಗ್ಗೆ ಚರ್ಚಿಸಿ, ಪ್ರಮುಖವಾಗಿ ದಲಿತರಿಗೆ ದೇವಾಲಯ ಪ್ರವೇಶ ನಿಷಿದ್ಧ ಅನ್ನೋ ಪದ್ಧತಿ ಇನ್ನೂ ಕೆಲವು ಕಡೆ ಇದೆ ಎನ್ನುವುದು ಚರ್ಚಿಸಲಾಯಿತು. ಗುಬ್ಬಿ ಹೊಸಳ್ಳಿ ಬಸ್ ನಿಲ್ದಾಣದ ಸಮೀಪ ಸರ್ಕಾರಿ ಶಾಲೆ ಇದ್ದು, ಇಲ್ಲಿ ವಾಹನಗಳು ಅತಿ ವೇಗವಾಗಿ ಚಲಿಸುತ್ತಿದ್ದು, ದಿನಂಪ್ರತಿ ಶಾಲಾ ಮಕ್ಕಳು ಇದೇ ರಸ್ತೆಯಲ್ಲಿ ಸಂಚರಿಸುತ್ತಿದ್ದು, ಈ ರಸ್ತೆಗೆ ಶೀಘ್ರವೇ ಉಬ್ಬುಗಳನ್ನು ಹಾಕಿಸುವಂತೆ ಸಂಬಂಧಪಟ್ಟ ಇಲಾಖೆಗೆ ಗಮನಕ್ಕೆ ತಂದರೂ ಪ್ರಯೋಜನ ಮಾತ್ರವಾಗಿಲ್ಲ. ಕುನ್ನಾಲದಲ್ಲಿ ನಿವೇಶನ ವಿವಾದಕ್ಕೆ ನ್ಯಾಯ ಕೊಡಿಸಲು ಹೋದ ದಲಿತ ಮುಖಂಡನ ಮೇಲೆ ಕೇಸ್ ಹಾಕಲಾಗಿದೆ ಎಂಬ ವಿಚಾರಗಳು ಚರ್ಚಿಸಲಾಯಿತು. ಮುಂಬರುವ ಕೆಲವು ದಿನಗಳಲ್ಲಿ ಕಾನೂನಿನ ಅಡಿಯಲ್ಲಿ ಸೂಕ್ತ ಪರಿಹಾರ ಕೊಡಿಸುವುದಾಗಿ ಗುಬ್ಬಿ ಸರ್ಕಲ್ ಇನ್ಸ್ಪೆಕ್ಟರ್ ರಾಘವೇಂದ್ರ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಡಬ ಶಂಕರ್, ಬಸವರಾಜು, ಬಿ ಲೋಕೇಶ್, ಕಿಟ್ಟದ ಕುಪ್ಪೆಯ ನಾಗರಾಜ್, ಹರಿವೆ ಸಂಘದ ಕೃಷ್ಣಪ್ಪ, ಮಧುಕೆ, ಹೊಸಳ್ಳಿ ರವೀಶ್, ನಾಗರಾಜು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಅವ್ರಿಗೆ ಸಿಕ್ಕಿರಲಿಲ್ಲ. ಅದನ್ನ ನಮ್ಮ ಶಿವಕುಮಾರ್ ಪ್ರಯತ್ನ ಪಟ್ಟು ವಾಹನ ಪತ್ತೆ ಮಾಡಿದ್ದಾರೆ.
ಏನಿದೆ?
ಅವ್ರಿಗೆಲ್ಲ ರೀತಿ ಸವಲತ್ತು ಈಗ ಸಿಗುತ್ತೆ. ಓಮಿನಿ ವ್ಯಾನ್ ಒಂದು ತರಕಾರಿಗೆ ಬರೋ ಅಂತ ವೆಹಿಕಲ್ ಅವ್ರಿಗೆ ಮನೆಯಿಂದ ನಡ್ಕೊಂಬರ್ಬೇಕಾದ್ರೆ ಗುದ್ಕೊಂಡು ಹೋಗ್ಬಿಟ್ಟಿತ್ತು.
ಓಮಿನಿ ಓಮಿನಿ
ಅದು ನಾವು ಶಿವಕುಮಾರ್ಗೆ ಹೇಳಿ ಎಲ್ಲ ಸಿ ಸಿ ಟಿ ವಿ ಮಾಡಿ, ಕಲ್ಲೂರು ಸಂತೆನಲ್ಲಿ ನೆಲವಲ್ಲಿ ಸುಂಕ ವಸೂಲಿ ಮಾಡ್ತಾರಲ್ಲ ಸಂತೆದು, ಅವ್ರಿಗೆ ಹೇಳಿ ಯಾರು ಇವತ್ತು ಸಂತೆಗೆ ಹೋದ ವಾರ ಯಾರ್ಯಾರು ಬಂದಿದ್ರು ಅವರಿಗೆ ಪಕ್ಕ ನೆನಪಿರುತ್ತೆ ಸುಂಕ ವಸೂಲಿ ಮಾಡೋರು.
ಹೌದೌದೌದು.
ಅದೆಲ್ಲ ನಾವು ಮಾಹಿತಿ ಕೊಟ್ಟಾಗ ಈಗ ಅವರಿಗೆ ನ್ಯಾಯ ಸಿಗುತ್ತೆ. ಅವ್ರಿಗೆ ಪಾಪ ಏನು ಇರಲಿಲ್ಲ, ವಯಸ್ಸಾಗಿತ್ತು ಅರವತ್ತು ವರ್ಷ, ಮಹಾದೇವಯ್ಯ ಅಂತೇಳಿ.
ಹೌದು ಸರ್, ಹೌದು. ಮಹಾದೇವ, ಹ್ಞೂ ರೀ.
ಶಿವಕುಮಾರ್ ಅದರಲ್ಲಿ ಒಳ್ಳೆ ಕೆಲಸ ಮಾಡಿ ಆ ವ್ಯಾನನ್ನು ಪತ್ತೆ ಕರ್ಕೊಂಡು ಈಗ ಗಾಡಿಗೆಲ್ಲ ರೀತಿ ದಾಖಲಾತಿ ಇದ್ದಾವೆ. ಅವ್ರಿಗೆ ವಿಮೆ ಇದ್ದಿದ್ದು ವಿಮೆ ಕ್ಲೈಮ್ ಆಗುತ್ತೆ. ಹಾಗೆ ಮಾಧವಯ್ಯ ಅವರು ಅವರು ಬಡವರೇ ಪಾಪ, ದಿನ ಎಲ್ಲ ದ್ವಿಚಕ್ರ ವಾಹನನೇ ಬಳಸೋದು.
ಹೌದು ಸರ್.
ಕಾರುಗಳು ತುಂಬ ಕಡಿಮೆ, ಯಾರೋ ಕಾರು ದೊಡ್ಡವರು ಬಂದವರು ಇಲ್ಲಿ ಸಬ್ ರಿಜಿಸ್ಟರ್ ಆಫೀಸಿಗೆ ಬರ್ತಾರೆ ಅಷ್ಟೇ. ಟೂ ವೀಲರ್ ಇದೆ, ಅದು ನಾನು ಬಂದೋಬಸ್ತ್ ಮಾಡಿಸ್ತೀನಿ.
ಕಾರ್ಗಳು ಇಲ್ಲಿ ಹಾಕಕ್ಕಾಗಲ್ಲ ಸಬ್ ಏನ್ ಅಲ್ಲಿ ವೆಹಿಕಲ್ ಬರಲ್ಲ ಅಂತ ಹೇಳಿ.
ರೋಡ್ ನಾವಿಲ್ಲಿ ಜಗಳ ಮಾಡ್ತೀವಲ್ಲ, ಇಲ್ಲಿ ನಮ್ ಧೂಳು ಇತ್ಲಾಗೆಲ್ಲ ಈ ಕಡೆ ಆಫೀಸ್ದು ಆ ಕಡೆ ಆಫೀಸ್ ಧೂಳು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಎಲ್ಲ ಒಳಗೆ ಬರೋ ಧೂಳು ಎಲ್ಲ ಸುಮ್ಮನೆ ಈಗ ಅವ್ರೇನ್ ಮಾಡ್ತಾರೆ?
ನಾವು ಮಾರ್ಷ ಕೇಳಿ ಸುಮಾರು ಮೂರು ಕಿಲೋಮೀಟರ್ ಈಗ ಎಚ್ ಎಲ್ ಕಾರ್ಖಾನೆ ಕೆಲಸ ನಡೀತಾ ಇದೆ. ಅಲ್ಲೇನಾಗಿದೆ ಅಂದ್ರೆ ಎಲ್ಲ ಔಟ್ ಆಫ್ ಸ್ಟೇಟ್ ಬೇರೆ ರಾಜ್ಯದಲ್ಲ ಕೆಲಸ ಮಾಡ್ತಾರೆ. ಅಲ್ಲಿ ಇತ್ತೀಚೆಗೆ ಯಾವ ಕ್ವಾರ್ಟರ್ಸ್ಗಳು ಕೆಲಸ ಮಾಡೋದು, ಎಚ್ ಎಲ್ ಕೆಲಸ ಮಾಡೋದು, ಹಳ್ಳಿಗಳು ನಮ್ಮ ಸುತ್ತಲಲ್ಲಿ ಕಳ್ತನ ಜಾಸ್ತಿ ಇದೆ.
ಈಗ ಗುತ್ತಿಗೆ ಸರ್, ಒಂದು ಗುತ್ತಿಗೆದಾರರಿಗೆ ನೋಟಿಸ್ ಕೊಡ್ಬೇಕು.
ಈಗ ಮೊನ್ನೆ ನೋಡಿ ಸರ್, ಮೊನ್ನೆ ನಮ್ಮ ಮನೆ ಹತ್ರನೇ ಬಂದಿದ್ದಾರೆ.
ಯಾರು ಹೊರ ರಾಜ್ಯದ ಕಾರ್ಮಿಕರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಅಲ್ಲಿ ಕೆಲಸ ಮಾಡ್ತಾರೆ, ಅವ್ರ ಆಧಾರ್ ಕಾರ್ಡಿಂದ ಹಿಡಿದು ಮೊಬೈಲ್ ನಂಬರ್ ಹಿಡಿದು ಎಲ್ಲ ದಾಖಲಾತಿಗಳನ್ನ ಅವ್ರ ಕಚೇರಿ ಸಲ್ಲಿಸಬೇಕು. ನೋಟಿಸ್ ಕೊಟ್ಟು ಎಷ್ಟು ಜನ ಇದ್ದಾರೆ ಅಷ್ಟು ಜನರು ಡೀಟೇಲ್ಸ್.
ಹೌದು ಇದು ಸರ್. ಆಮೇಲೆ ಅಲ್ಲಿ ಎರಡು ತವ ಇದಿದೆ ಸರ್, ಟರ್ನಿಂಗ್ ಇದೆ ಎಚ್ ಎಲ್ ಕಾಂಪೌಂಡ್ ಅಲ್ಲಿ. ನಾವು ನಮ್ಮೂರಿಗೆ ಹೋಗ್ತಾರೆ ಮಾರ್ಕೆಟ್, ಬೀರಾಪುರ, ಸುಂಕಾಪುರ, ಸಂಖ್ಯೋದು ಸಂಪರ್ಕ ರಸ್ತೆ ಸರ್. ಆ ರಸ್ತೆಲಿ ಹೋಗ್ಬೇಕಾದ್ರೆ ಮೂರು ಟರ್ನಿಂಗ್ ಬರ್ತದೆ ಎಚ್ ಎಲ್ ಕಾಂಪೌಂಡ್ ಅಲ್ಲಿ. ಅಲ್ಲಿ ಈ ಕಡೆ ಚಾನಲ್ ಇದೆ, ಏನು ಚ-
ಈ ಪೊಲೀಸರು ಎಲ್ಲಿ ಬೇಕಾದ್ರೆ ನಿಲ್ಸ್ಕೊಂಡ್ಬಿಡ್ತಾರೆ ಸರ್, ಸಿಕ್ಕಾಪಟ್ಟೆ ಟ್ರಾಫಿಕ್ ಹಾಂ ಸರ್.
ಈ ರೋಡಲ್ಲಿ ಈ ರೋಡಿನ ಸಮಸ್ಯೆ ಏನಾಗ್ಬಿಟ್ಟಿದೆ ಅಂದ್ರೆ, ಒಂದು ತಾಲೂಕ್ ಮಟ್ಟದಲ್ಲಿ ಇರ್ಬೇಕಾಗಿರೋಂಥ ಎಲ್ಲಾ ಕಚೇರಿಗಳು ಒಂದೇ ರೋಡಲ್ಲಿ ಇದಾವೆ. ಒಂದು ತಾಲೂಕ್ ಲೆವೆಲಲ್ಲಿ ಏನೇನು ಕಚೇರಿ ಇರ್ತವೆ, ತಹಸೀಲ್ದಾರ್ ಕಚೇರಿ, ತಾಲೂಕ್ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮುನ್ಸಿಪಾಲ್ಟಿ, ಸಬ್ ರಿಜಿಸ್ಟರ್ ಕಚೇರಿ, ಆರ್ I office, ಇದು ಬ್ಯಾಂಕ್, ಎವ್ರಿಥಿಂಗ್ ಎಲ್ಲ ಒಂದೇ ರಸ್ತೆಯಲ್ಲಿ ಇರೋದ್ರಿಂದ ಜನಸಂದಣಿ ಸ್ವಾಭಾವಿಕ ಸ್ವಾಭಾವಿಕವಾಗಿ ಜಾಸ್ತಿ ಇದೆ.
ಅಲ್ಲ ಸರ್, ಒಂದು ರೋಡ್ ಆ ಸೈಡು ಈ ಸೈಡ್ ಒಂದಿನ ನಿಲ್ಸ್ಕೊತಾರೆ ಸರ್.
ಅದು ಅದು ಸೇಮ್ ಬೋರ್ಡ್ ಇದೆ ಆಕ್ಚುಲ್ ಆಗಿ ಅದೆಲ್ಲ.
ಬೋರ್ಡೆಲ್ಲ ಬೋರ್ಡೆಲ್ಲ ವ್ಯವಸ್ಥೆ ಐತೆ ಸರ್.
ಅದು ಮಂಜುನಾಥ್ ಸಾಹೇಬ್ ಇದ್ದಾಗ ಮಾಡ್ಸಿದ್ರು ಸರ್, ಅದು ನಡೀತಾ ಇತ್ತು. ಅವ್ರು ಹೋದ್ಮೇಲೆ ಅದು ಹಂಗೆ ನಿಂತೋಯ್ತು.
ಆಮೇಲೆ ಒಂದು ಎರಡು ಮೂರು ಅಂಶ ವ್ಯವಸ್ಥೆ ಮಾಡಿ sir, ಸಿಕ್ಕಾಪಟ್ಟೆ ಟ್ರಾಫಿಕ್.
last time sub inspector ಸಾಹೇಬ್ರ ಗಮನಕ್ಕೂ ತಂದು.
ಒಂದು ಎರಡು ಮೂರು ಅಂಶ ವ್ಯವಸ್ಥೆ ಮಾಡ್ತಾರೆ.
ಅದೇ ಹೇಳಿದೆ, ಪಿ ಡಬ್ಲ್ಯೂ ಇವ್ರಿಗೆ ಹೇಳಿದ್ದೀನಿ, ಮುನ್ಸಿಪಾಲ್ಟಿ
ಅಂಶ ವ್ಯವಸ್ಥೆ ಮಾಡಲ್ಲ, ಶುಭ ಸ್ಕೂಲ್ ಹತ್ರ ಒಂದು ತಾಲೂಕು.
ನೋಟ್ ಮಾಡಪ್ಪ, ಮುನ್ಸಿಪಾಲ್ಟಿ ಕಮಿಷನರಿಗೆ ಒಂದು.
ಇದಕ್ಕೆ ನಾನು ಸುಮಾರು ಸತಿ ಹೇಳಿದ್ದೀನಿ. ಆಮೇಲೆ ಸರ್, ನಮ್ಮೂರಲ್ಲಿ ಬೆಳಗ್ಗೆ ನಾವು ಏಳು ಗಂಟೆಯಿಂದ ಒಂದು ಎಂಟು ಗಂಟೆ ತನಕ ಸ್ಕೂಲಿಗೆ ಬರ್ಬೇಕಾದ್ರೆ ಮಕ್ಕಳುಗಳಿಗೆ, ಹೆಣ್ಮಕ್ಳುಗಳಿಗೆ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾರೆ. ಎಲ್ಲ ಬಂದು ಹಳ್ಳಿ ಮನೆ ಓಡಾಡಿ ನಿಂತ್ಕೊಂತಾರೆ ಸರ್. ಸುಮಾರು ಸತಿ ನಾನು ಮೀಟಿಂಗಲ್ಲಿ ಹೇಳಿದ್ದೀನಿ. ಕಿಟ್ ಸರ್, ಸುಮಾರು ಸತಿ ಮೀಟಿಂಗಲ್ಲಿ ಹೇಳಿದ್ದೀನಿ, ಒಬ್ರು ಬರಲಿಲ್ಲ. ಯಾರು ಬೆಳಗ್ಗೆ ನಾವು ಒಂದು ಏಳುವರೆ ಏಳು ಗಂಟೆ ಟೈಮಲ್ಲಿ ಬಂದರೆ ಸರ್ ಎಲ್ಲ ನಿಂತಿರ್ತಾರೆ. ಯಾರು ಒಂದು ಇಬ್ಬರಿಗೆ ಒಂದು ಇನ್ನೊಂದು ಸಿಗ್ತಾವ ಸರ್.
ಆ ಟೈಮಿಗೆ ಹೈವೇ ಮೊಬೈಲ್ ಪಾಯಿಂಟ್ ಆಡ್ ಮಾಡ್ತೀವಿ. ಆ ಟೈಮಿಗೆ ನಮ್ದು ಹೈವೇ ವೆಹಿಕಲ್ ಆ ಟೈಮಿಗೆ ಅಲ್ಲಿ ಗಸ್ತು ಮಾಡ್ಲಿಕ್ಕೆ ಹೇಳಿ.
ಹ್ಞೂ ಸರ್.
ಈ ವಿಚಾರ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್.
ಸರ್, ಇಷ್ಟು ಮಾಡಿಕೊಟ್ರೆ ನಾವು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.